ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಗಾನವಿ ವಿಜಯ್. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಬೆಳಗ್ಗೆನೆ ವಿಡಿಯೋ ಶುರು ಮಾಡಿದ್ದೀನಿ ಗೈಸ್. ಬನ್ನಿ, ಏನು ಮಾಡ್ತಾ ಇದ್ದಾರೆ ಎಲ್ಲರೂ ನಿಮಗೆ ತೋರಿಸ್ತೀನಿ. ನೋಡಿ ಗೈಸ್, ನಮ್ಮ ಮಕ್ಕಳು ಅಲ್ಲುಜ್ತಾ ಇದ್ದಾರೆ ಇಬ್ಬರೂ. ಎಲ್ಲಿ ನೋಡಿ ಗೈಸ್, ಡ್ಯೂಟಿಗೆ ಹೋಗ್ಬಿಟ್ಟು ಬಂದು ನಮ್ಮವರು ಟಿಫನ್ ಮಾಡ್ತಾ ಇದ್ದಾರೆ. ಅವಾಗ ಅಲ್ಲುಜ್ಜಕ್ಕೆ ಹೋಗಿದ್ದಾರೆ ನಮ್ಮ ಮಕ್ಕಳು.
ಇವಾಗ ಎದ್ದಿದ್ದಾರೆ. ಖುಷಿ ಎದ್ದಿದ್ದಾನೆ.
ಖುಷಿ ಬೇಗ ಎದ್ದಿದ್ದ, ದಿವನ್ ಜೊತೆ ಅಲ್ಲುಜ್ಜವನು ಇವಾಗ ಅಷ್ಟೇ. ಇವಾಗ ಅವ್ರಿಗೂ ಹಾಕೊಡೋಣ ಅಂದ್ಬಿಟ್ಟು ಹಾಕಿ ಮಡಗಿದ್ದೆ. ಅಲ್ಲುಜ್ಬಿಡಿ ಬನ್ನಿ, ಆಮೇಲೆ ಹಾಕೊಡ್ತೀನಿ ಅಂತಂದು ಅದಕ್ಕೆ ಅಲ್ಲುಜ್ಜಕ್ಕೆ ಹೋಗಿದ್ದಾರೆ. ಅಂದು ದೀಪ ಎಲ್ಲ ಪೂಜೆ ಎಲ್ಲ ಮಾಡಾಯ್ತು ಗೈಸ್. ಬೆಳಗ್ಗೆನೆ ಬೇಗ ಎದ್ದಿ ನಂಗೆ ಆಗಲ್ಲ ಎದ್ದೇಳಕ್ಕೆ ಅಂತಿದ್ದೆ. ನಮ್ಮ ಮನೆಯವ್ರು ಎದೋ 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 ಅಂತ ಬೈದು ಬೈದು ಎದ್ದೇಳ್ಸೋರು. ಇವತ್ತು ಎಲ್ಲಿ ಎದ್ದೇಳ್ತೀನಿ ಅಂದರೆ ಒಂದು 6:30 6 ಆ ಥರ ಎದ್ದೇಳ್ತೀನಿ.
ತಿಂಡಿ ಮಾಡಕ್ ಹೋಗಲ್ಲ.
ಇವತ್ತು ಒಂಚೂರು ಬೇಗ ಅದಕ್ಕಿಂತ.
ನಾನು ಎದ್ದೇಳೋ ಟೈಮ್ಗೆ ಬಿಡು. ನಾನು ಬೇಗ ಎದ್ದೇಳ್ತೀನಿ, ಡ್ಯೂಟಿಗೆ ಹೋದ್ ಮಾತ್ರ ಲೇಟ್.
ವಾಕ್ ಇವತ್ತು ವಾಕ್ ಹೋಗಿ ಮಾಡೋಣ ಅಂತಂದ್ರೆ ನಮ್ಗೆ ಖುಷಿ ಬಿಡ್ತಾನೆ ಇರಲಿಲ್ಲ ಅಲ್ಲ.
ಅವನು ಬೇಗ ಬಿಡೋನು.
ಏನು ಮಾಡಿದ್ದೀನಿ ಅಂದರೆ ಪಲಾವ್ ಮಾಡಿದ್ದೀನಿ, ಬಟಾಣಿ ಹಾಕಿ. ಮುದ್ದು ಚೆನ್ನಾಯ್ತಾ? ಏನು ಹೇಳಲೇ ಇಲ್ಲ ಚೆನ್ನಾಯ್ತು ಏನು ಅಂತ.
ಚೆನ್ನಾಗಿದ್ರೆ ಸುಮ್ಮನೆ ತಿಂತೀವಿ, ಚೆನ್ನಾಗಿಲ್ಲ ಅಂದ್ರೆ ಹೇಳೋದು.
ಚೆನ್ನಾಗಿರೋದನ್ನು ಹೇಳ್ಬೇಕಲ್ವ ಗೈಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಓ, ಸಂಜೆ ಹಾಕೋದಲ್ವ ಇದು ವಿಡಿಯೋ. ನಮ್ಮ ಮಕ್ಕಳು ಏನೇನೋ ತರಲೆ ಮಾಡ್ತಾ ಇರ್ತಾರೆ. ನಾನು ಹೋಗ್ಬೇಕು ಗೈಸ್ ಉಜ್ಜಿಸ್ಕೊಂಬರೋಕ್ಕೆ. ಅವರಿಬ್ಬರಿಗೆ ಬಿಟ್ಬಿಟ್ಟು ಬಂದರೆ ತರಲೆ ಮಾಡ್ತಾ ಇರ್ತಾರೆ. ಇನ್ನೊಂಚೂರು ಹಾಕ್ಲಾ?
ನೋಡಿ ಗೈಸ್, ತಿಂಡಿ ಆದಮೇಲೆ ಹೋಗ್ತಾ ಇದೀವಿ ಡ್ಯೂಟಿಗೆ. ನಮ್ಮ ಮಕ್ಕಳು ಇವಾಗ ಬಾರಿಸ್ತಾ ಇದ್ದಾರೆ ತಿಂಡಿ. ನಮ್ಮ ನವಿ ಐಡಿಯಾ ಮಲಗೋ ಜಾಗ ಅಲ್ವಂಥದ್ದು.
ಮನೆ ಕೊಡಲ್ಲ ಗೈಸ್, ನಾವು ಒಂಥರ ಕೂತ್ಕೊಳ್ಳೋ ಪ್ಲೇಸ್ ಅಷ್ಟೇ.
ಮಲಗೋ ಜಾಗದಲ್ಲಿ ತಿನ್ನಬಾರ್ದು ಇನ್ಮೇಲೆ, ಓಕೆನಾ? ಓಕೆನಾ ಬೇಬಿ?
ಮಾತಾಡ್ಸಿ ಅಪ್ಪನ, ಬಾಯ್ ಮಾಡಿ ಅಪ್ಪಂಗೆ, ಡ್ಯೂಟಿಗೆ ಹೋಗ್ತೈತೆ. ಬಾಯ್ ಮಾಡ ಖುಷಿ ನೀನು.
<laughs> 6 ಗಂಟೆಗೆ ಎದ್ದೈತೆ ಅದು, 5:30ಗೇನೆ ಎದ್ದೈತಿ.
ಬಾ. 5:30ಗೆ, 6 ಗಂಟೆಗಲ್ಲ.
ಸರಿ, ಓಕೆ, ಬಾಯ್. ಮತ್ತೆ ಸಿಗ್ತೀನಿ ಗೈಸ್ ನಿಮಗೆ.
ಬಾಯ್. ಮತ್ತೆ 10:30ಗೆ, ಇಲ್ಲಾಂದ್ರೆ 2:30ಗೆ.
8:30ಗೆ ಒಂದ್ಸಲ ತಿಂದಿದ್ದೀನಿ, 10:30ಗೆ ಒಂದ್ಸಲ ತಿಂತೀನಿ, 1 ಗಂಟೆಗೆ ಒಂದ್ಸಲ.
ಅಣ್ಣ ಚೂರು ಚೂರು ತಿಂತ್ರಿ ಗೈಸ್. ಚೆನ್ನಾಗಿದ್ರೆ ಒಂಚೂರು ಜಾಸ್ತಿ, ಚೆನ್ನಾಗಿಲ್ಲ ಅಂದ್ರೆ ಬೇಡ ಬಂದು ಅಂತ ಬೈತಾರೆ.
ಬೆಳಗ್ಗೆನೆ ಬಿಸಿಲಂತೂ ಎಣ್ಣೆ ಬಿಡೋಕ್ಕಾಗ್ತಿಲ್ಲ ಗೈಸ್. ನೀವು ಅದನ್ನು ನೋಡ್ಕೊಳ್ಳಿ ಸೂರ್ಯ. ಏನೇ
ಎದ್ದಿಲ್ಲ ಅನ್ಸುತ್ತೆ ಅವಳು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಓಡ್ ಬಂದಿರಲು ಬಾಗಿಲು ಬರ್ತಾ ಇಲ್ಲ. ವಾಷಿಂಗ್ ಮಿಷಿನ್ ಹಾಕಿದೆ.
ಬೆಳಗ್ಗೆ ಬೇಗ ಎದ್ಬಿಟ್ಟು ಗೈಸ್ ಎಲ್ಲ ಕೆಲಸ ಮುಗಿಸಿ ಸಂಜೆ ತನಕ ಬೋರ್ ಹೊಡೆಯುತ್ತಲ್ಲ,
ನಿದ್ದೆ ಬರುತ್ತೆ ಇವಾಗ ತುಂಬ.
ಏನು ಕೆಲಸ ಇಲ್ಲ ಅಂತ ನನಗೆ ಅನ್ಸುತ್ತಲ್ಲ.
ಏನು ಕೆಲಸ ಬೆಳಗ್ಗೆನ ಅಷ್ಟೊತ್ತಿಗೆ ಎದ್ದು ಕೆಲಸ, ಅದಕ್ಕೆ ನಾನು ಬೇಗ ಎದ್ದೇಳಲ್ಲ, ಮುಗ್ಸಲ್ಲ ಕೆಲಸನ. ಇವತ್ತು ನಿನ್ನೆಯಿಂದ ಬೇಗ ಎದ್ದಿದ್ದೀನಿ ನಾನು.
ಅದಕ್ಕೆ ಬೇರೆ ಏನಾರು ಕೆಲಸ ಮಾಡಿ.
ಇಲ್ಲಂದ ಕರೆಕ್ಟಾಗಿ ನೀನು 6:30ಗೆ ಹೋಗುವೆ, 6:30ಗೆ ಎದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಯಾರ್ಯಾರು ಕಮೆಂಟ್ ಹಾಕೋರೆ ಏನೇನಂತ ನೋಡ್ಕೊಂಡು ಎಷ್ಟು ಯೂಸ್ ಆಗೈತೆ ಹಂಗೆ ಹಿಂಗೆ ನೋಡ್ಕೊಂಡು ಒಂದು 7 ಗಂಟೆಗೆ ಎದ್ದು ರಾತ್ರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡಿರ್ಬೇಕು. ಕಸ ಹೊಡ್ದಿರೋದು, ಪಾತ್ರೆ ಬೆಳಗು ಇರೋದು, ಪ್ರತಿಯೊಂದುವೆ. ಏನು ಬಾಗಿಲು ನೀರು ಹಾಕ್ಬಿಟ್ಟು ಇನ್ನೇನು ಒಲೆ ಮುಂದೆ ಹೋಗಿ ನಿಂತ್ಕೊಂಡು ಅಡುಗೆ ತಿಂಡಿ ಮಾಡಿಬಿಟ್ಟು ನಿಮ್ಗೆ 8 ಗಂಟೆ ಅಷ್ಟೊತ್ತಿಗೆ, 7 ಗಂಟೆಗೆ ಹೋಗಿ 8 ಗಂಟೆ ಅಷ್ಟೊತ್ತಿಗೆ ಮಾಡಿರುವೆ. ಬರುವೆ, ತಿನ್ನುವೆ 10:30ಗೆ ಒಂದ್ಸಲ. ಆಮೇಲೆ ನಾನು ಮತ್ತೆ ಅಡುಗೆ, ಇನ್ನೇನು ಅಡುಗೆ ಮಾಡಿಲ್ಲ, ಅದನ್ನೇನು ಒಂದು ಸ್ವಲ್ಪ ಹೊತ್ತು 5 ನಿಮಿಷಕ್ಕೆ ಮಾಡೋದು, ನಾನೊಂದು ಅರ್ಧ ಗಂಟೆಗೆ ಮಾಡಾಕ್ಬಿಡ್ತೀನಿ ಅಡುಗೆನೂ.
ತುಂಬ ಫಾಸ್ಟ್ ಅಲ್ಲ.
ಅದೇನು ನಂಗೆ ಏನು ನಿದ್ದೆ ಬರಬಾರ್ದು ಮಧ್ಯಾಹ್ನ ಹೊತ್ತು.
ಹ್ಞೂ
ನಿದ್ದೆ ಬಂದರೆ ನನಗೆ ಏನಂದರೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ.
ನಿದ್ದೆ ಬರಬಾರ್ದು ಅಂದರೆ ಕೆಲಸ ಮಾಡ್ಬೇಕಲ್ವ ಗೈಸ್. ಎಳ್ನೀರು ತೊಗೊಂಬಂದಿದೆ, ಕಟ್ ಮಾಡ್ಕೊಡೋಣ ಬನ್ನಿ. ಯಾವ್ದು ಬೇಕು? ಚಿಕ್ಕದು ಬೇಕೋ ದೊಡ್ಡದು ಬೇಕೋ?
ಯಾವುದೋ ಒಂದು ಕೊಡ್ರಿ ನಿಮ್ಮ ಮಕ್ಕಳು ಬರೋಷ್ಟೊತ್ತಿಗೆ.
ನೋಡಿ ಗೈಸ್, ಎಳ್ನೀರು ಕೊಡ್ತಾಯಿದ್ದೀನಿ. ಈ ಎಳ್ನೀರು ಬೇಡ, ಕಾಯಿ ಬೇಕು ನನಗೆ.
ಪಾಪಗೂ ಬೇಕು ಮುದು, ಅರ್ಧ ಹಾಕ್ಬಿಟ್ಟು ಕೊಡು ಮುದು ನೀನು. ಅವ್ನಿಗೆ ಎಂಜಲ್ ಮಾಡೋಕ್ಕಿಂತ ಮೊದಲೇ ಹಾಕಕ್ಕಾಗ್ಲಿಲ್ಲ ಮುದು ನಿನ್ ಕೈಲಿ, ಹೇಳಿದ್ರು ಕೇಳಲ್ಲ.
ಅಣ್ಣ ತಮ್ಮದಿರು ಇಬ್ಬರು ಕುಡಿದೆ ಬಿಡು ಸಾಕಾ? ಅವನಿಗೆ ಕಾಯಿ ಮೇಲೆ ಆಸೆ ಆಗ್ಬಿಟ್ಟಿದೆ.
ನಂಗೆ ಪಾಪ
ಇಲ್ಲ
ಅಷ್ಟೇನಾ? ಇವಾಗ ಬಿಡಲ್ಲ, ಲೋಟ ಬಿಡಲ್ಲ.
ಕೊಡ್ತೀನಿ ಇರೋ.
ನೋಡಿ ಗೈಸ್, ಕಾಯಿ ಕಾಯಿ ಅಂತ ಬಡ್ಕೋತಿರೋನು ಟಿವಿ ನೋಡಕ್ ಹೋಗೋನು ಒಳಗಡೆ, ಕಂಪ್ಯೂಟರ್ ನೋಡ್ತಾವನೆ.
ಸೂಪರ್.
ಏನು ಇಲ್ಲ ಅದರಲ್ಲಿ, ವೈಟ್ ವೈಟ್ಗೈತೆ. ಅಕ್ಕ ನಂಗೊಂಚೂರು ಬೇಕು, ಒಬ್ಬನೇ ತಿನ್ಬಿಟ್ರೆ ನೀವು ಅಪ್ಪ ಮಗ. ನಂಗೊಂಚೂರು ಕಾಯಿ ಇದೆ, ಒಂದು ಸ್ಪೂನು. ಒಂದು ಸ್ಪೂನ್ ಕೊಟ್ರಿ ಅಂದ್ರೆ ಒಂದೇ ಒಂದು ಚುಂಡ ಕೊಟ್ರು ಗೈಸ್.
ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು.
ನಂಗೆ ನಂಗೆ ಅವ್ನ್ ಕೊಟ್ಟಿದ್ಯಾ?
ಇನ್ನೊಂದಳ
ಮುಗಿಬೇಡ, ಹೊಡ್ಬಿಡುತ್ತೆ ಅಪ್ಪ. ಎಲ್ಲ ಕೋಲ್ ಕೋಲ್ ಕೊಡು,
ತಿಂದ ನಮಗೆ ನಿನಗೆ ತಿನ್ನುತ್ತೆ, ಇಂದ ತಿನ್ನು, ಇಲ್ಲೇ ತಿನ್ಬಿಟ್ಟು ಹೋಗು.
ಕೊಟ್ಬಿಡಿ ಬೇಗ ತಿನ್ಬಿಡು, ಪಾಪ ಕಿತ್ಕೋತಾನೆ. ಅಲ್ಲಿ ತಗೊಂಡೋಗಂಗಿಲ್ಲ, ಇಲ್ಲೇ ತಿನ್ಬಿಟ್ಟೋಗು. ನೋಡಿ ಗೈಸ್, ಎಲ್ಲ ತುರ್ಕ್ಬಿಟ್ರು. ಏ ಮುದುವ, ಅಯ್ಯೋ ನಂಗೆ ರೀ ಒಂಚೂರು ಇದ್ರೆ ಕೊಡ್ರಿ.
ಇಲ್ಲ ಅಷ್ಟೇ, ಖುಷಿಗೆ ಇಲ್ಲ ಪಾಪ.
ಅವಾಗಲೇ ಕೊಟ್ರಿ. ಇಲ್ಲೇ ಇಲ್ಲೇ ಖಾಲಿ ಖಾಲಿ. ಹಂಗೆ ತೊಗೊಂಡೋಗಿ ಅಂಗಡಿಯವ್ರಿಗೆ ಕೊಟ್ಬಿಡಿ, ಏನು ಚಿಕ್ಕ ಕಿತ್ತೋಗಿರೋದು ಕೊಟ್ಟಿದ್ದೀರಾ ಅಂತ ಅನ್ಬಿಡಿ.
ಕಿತ್ತಾಡ್ತಾನೆ. 25 ರೂಪಾಯಿ ಎಳ್ನೀರು ಜಾಸ್ತಿ ಆಗಿದೆ ರೈಟ್.
ಹೌದಾ?
ಬೇಸಿಗೆ ಆಯ್ತಲ್ಲ, ಓಕೆ ಗೈಸ್, ನಮ್ಮದು ಟಿಫನ್ ಎಲ್ಲ ಆಯ್ತು. ಇವಾಗ ಮತ್ತೆ ಡ್ಯೂಟಿಗೆ ಹೋಗೋ ಟೈಮು.
ಸಿಂಗಾಕು.
ಕೆಲಸ ಮಾಡಿ ಮನೆಗೆ ಬನ್ನಿ, ಆಟ ಆಡಿಸಿ ಮಕ್ಕಳನ್ನ, ತಿಂಡಿ ತಿನ್ನಿ, ಓಡಿ ಮನೆಗೆ. ಬರೀ ಇದೇ ಆಯ್ತೈತೆ ದಿನ, ಇದೇ ಆಗ್ತೈತಲ್ಲ ಕೆಲಸ.
ಏನ್ ಮಾಡ್ತಾಳೆ?
ತಿನ್ನು, ಎಸಿ, ಓಡು ಅಂತ ಒಂದು. ಇಬ್ರನ್ನು ಇವಾಗ ನಿಂತ್ಕೊಂಡು ನೋಡ್ತಾ.
ಆಮೇಲೆ ಆ ಹುಡ್ಗಿ ಕೊಟ್ಟಿಲ್ವಲ್ಲ ಅಲ್ಲೇ ಇಟ್ಕೊಡ್ಲಿ ಅಂತ ಹೇಳ್ಬಿಡಿ ಗೈಸ್.
ತಿನ್ನಲ್ಲ ಅದು.
ಅವಳು ನಮ್ಮಲ್ಲಿ ಏನು ತಿನ್ನಲ್ಲ, ಹೊರಗಡೆನ ತಂದಿರೋದು ಇದನ್ನು ಕೊಡೋದು. ನನ್ ತುಂಬಾ ಸರಿ ಕುರ್ಕುರೆ ಎಲ್ಲ ತಗೊಂಡ್ ಕೊಟ್ಟಿದ್ವಲ್ಲ, ಅದೇನು ತಿಂದೇ ಇಲ್ಲ ಅವಳು. ಬನ್ನು ಒಂದೇನೆ ತಿನ್ನೋದು, ಅದಕ್ಕೋಸ್ಕರ ನಾವು ಕೊಡೋದು.
ಯಾಕೋ. ಸೊ ಫೈನಲಿ ಡ್ಯೂಟಿ ಮುಗಿಸ್ಕೊಂಡು ಬಂದೆ ಗೈಸ್. ಇವಾಗ ಬರ್ತಾ ಕೆಲವೊಂದು ರೇಷನ್ ಹೇಳಿದ್ರು ನಮ್ಮ ನವಿ, ಅದನ್ನೆಲ್ಲ ತಗೊಂಡು ರಾತ್ರಿ ಎಷ್ಟು ಗಂಟೆ ಆಗಿದೆ ಗೊತ್ತಾ ಗೈಸ್? ಬೆಳಿಗ್ಗೆ ಹೋಗಿದ್ದು ಡ್ಯೂಟಿಗೆ. ಬನ್ನಿ ತೋರಿಸ್ತೀನಿ ಟೈಮ್ ಎಷ್ಟಾಗಿದೆ ಅಂತ. ಶಾಕ್ ಆಗೋಗ್ತೀರಿ, ಇಷ್ಟೊಂದು ಥರ ದುಡಿದ್ರೆ ಮನುಷ್ಯ ಏನಾಗ್ಬಾರ್ದು. ಮನೆಗೆ ಬರ್ತಿದ್ದಂಗೆ ಮಕ್ಕಳು ನೋಡಿ, ವಾ ವಾ ಏನು ತಂದಿಲ್ಲ ಅಲ್ಲಿ. ಅವ್ರ ಅಮ್ಮ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಪುದೀನ ಹೇಳಿದ್ರು ಗೈಸ್, ಅದು ತಗೊಂಬಂದಿದ್ದೀನಿ. ಸೊ ಅದಕ್ಕೆ ಇದಕ್ಕಿಂತ ಮುಂಚೆ ಅಕ್ಕಿ ಹೇಳಿದ್ರು, ಅಕ್ಕಿ ತಗೊಂಬಂದು ಕೊಟ್ಬಿಟ್ಟು ಇದನ್ನ ತರಕ್ಕೆ ಹೋಗಿದ್ದೆ ಗೈಸ್. ಇವಾಗ ರಾತ್ರಿ 10 ಗಂಟೆ ಆಗಿ ಬಂದಿದೆ, ಇನ್ನೂ ಊಟ ಆಗಿಲ್ಲ, ತಿಂದ್ಬಿಟ್ಟು ಮಲ್ಕೋಬೇಕು ಇವಾಗ. ನಾಳೆ ಬೆಳಗ್ಗೆ ತಿಂಡಿಗೆ ಪಲಾವ್ಗೆ ಏನೂ ಇರಲ್ಲ ಅಂತ ತರಿಸ್ಕೊಂಡಿದ್ದಾರೆ ಗೈಸ್. ಇವಾಗಲೆಲ್ಲ ರೆಡಿ ಮಾಡ್ಕೊತಾರೆ. ಬೆಳಗ್ಗೆ ನನ್ನ ಜೊತೆನೇ ಎದ್ದೇಳ್ತಾ ಇದ್ದಾರಲ್ಲ ಇದುವರೆಗೆ ಡೈಲಿ, ಸೊ ಅದರಿಂದ. ಇವಾಗಂತೂ ತುಂಬ ಬಿಸಿಲಲ್ವ ಗೈಸ್, ನೀರು ಕುಡಿತಾನೆ ಇರ್ಬೇಕು, ಕುಡಿತಾನೆ ಇರ್ಬೇಕು, ಕುಡಿತಾನೆ ಇರ್ಬೇಕು. ಇನ್ಮೇಲೆ ಊಟ ಸ್ವಲ್ಪ ಕಡಿಮೆ ಸೇರಿಸುತ್ತೆ. ನಮ್ಮ ನವಿ ಇನ್ನೂ ಬೇಗ ಸ್ಲಿಮ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ನೀವೆಲ್ಲ ಕಮೆಂಟ್ ಹಾಕಿದ್ದೀರಾ, ನವಿ ಸ್ಲಿಮ್ ಆಗಿದ್ದೀರಾ, ಸ್ಲಿಮ್ ಥರ ಕಾಣಿಸ್ತಾ ಇದ್ದೀರಾ ಅಂತ. ಸೊ ಹಾಗೆ ಬೇಸಿಗೆ ಅಲ್ವಾ, ಒಂದು ಸ್ವಲ್ಪ ಊಟ ಕಡಿಮೆನೂ ಸೇರಿಸುತ್ತೆ, ನೀರು ಜಾಸ್ತಿ ಸೇರಿಸುತ್ತೆ ಈ ಟೈಮಲ್ಲಿ. ವಾಟ್ರ್ ಮೆಲನ್ನು, ನೀರು, ಮಜ್ಜಿಗೆ, ಆಮೇಲೆ
ಇವಾಗ ಏನ್ ಗೊತ್ತಿಲ್ಲ, ಶುಂಠಿಲಿ ಏನಾಯ್ತೋ ಗೊತ್ತಿಲ್ಲ ಗೈಸ್ ನಂಗೆ.
ಈ ಥರ ಐಟಮ್ಸ್ನೇ ಜಾಸ್ತಿ ತಿನ್ನೋದು ಕುಡಿಯೋದು. ಬಿಸಿಲಲ್ಲಿ ಹಳ್ಳಿ ಕಡೆ ಅದು ಹೆಂಗಿರ್ತಾರೆ ಗೊತ್ತಿಲ್ಲ ಗೈಸ್. ತುಂಬ ಬೆಂಗಳೂರಲ್ಲೇ ಇರೋಕ್ಕಾಗ್ತಿಲ್ಲ, ಇನ್ನು ಶಿವರಾತ್ರಿನೇ ಬಂದಿಲ್ಲ, ಇವಾಗಲೇ ಇಷ್ಟು ಬಿಸಿಲು ಹೊಡಿತೈತೆ, ಮನೆ ಒಳಗೆ ಇರೋಕ್ಕಾಗ್ತಿಲ್ಲ ನೈಟ್ ಹೊತ್ತು. ಈ ಬಿಸಿಲಿಗೆ ಇದು ಕಾಯ್ದಿರುತ್ತಾ
ನೆನ್ನೆ ವಿಡಿಯೋ ನೋಡ್ಬಿಟ್ಟು ಏನೇನ ಕಮೆಂಟ್ ಹಾಕೋದು ನೋಡಕ್ಕೆ ಹೋಗಿಲ್ಲ, ಕೆಲ್ಸ
ನೋಡೋಕೆ ಹೋಗಿಲ್ಲ. ಕೆಲಸ ಯಪ್ಪ ಹೆವಿ ಕೆಲಸ ಇತ್ತು. ಇವಾಗಿನ ಬಂದಿದ್ದೆ 9:30, ಇವಾಗ ಊಟ ಮಾಡಿ ಮಲ್ಕೋಬೇಕು, ಸ್ನಾನ ಬೇರೆ ಮಾಡಿಲ್ಲ.
ಎಲ್ಲ ನಿಜ ಅನ್ಕೊಂಡಿರ್ತೀರ ನಮ್ ಜಗಳ ನೋಡಿ.
ಓ ನಿನ್ನೆ ನಾನು ಏನೇನೋ ಗಲಾಟೆ ಮಾಡಿ ಜಗಳ ಮಾಡಿದ್ದೆ ಗೈಸ್, ಅದರಲ್ಲೇ ಎಲ್ಲ ಅರ್ಧಕ್ಕರ್ಧ ಎಡಿಟ್ ಮಾಡಿಬಿಟ್ಟಿದ್ದಾಳೆ ಇವಳು, ಕಟ್ ಮಾಡಿಬಿಟ್ಟಿದ್ದಾಳೆ. ಸೊ ಎಲ್ಲ ಹಾಕ್ಬೇಕಾಗಿತ್ತು ಅಂತ ನಾನು ಹೇಳಿದ್ದೆ. ನನ್ನ ಜೊತೆ ಜಗಳ ಆಡೋದ್ರಿಂದ ಇಷ್ಟ ಇದಕ್ಕೆ. ನೋಡಿ ಗೈಸ್, ಅವ್ರ ಅಮ್ಮಂಗೆ ಬೆಳ್ಳುಳ್ಳಿ ಬಿಡ್ಸೋದು ಕಷ್ಟ ಆಗುತ್ತೆ ಅಂತ ಬಿಡಿಸ್ತಾ ಇದೆ.
ಏನಿಲ್ಲ ಗೈಸ್, ಅವ್ರಿಗೆ ಏನಾರು ಒಂದ್ ಕೆಲ್ಸ ಬೇಕು ಇವಾಗ ಆಟ ಆಡಕ್ಕೆ, ಕೀಳ ಅಂಡಕ್ಕೆ ಅದಕ್ಕೆ ಬಿಡ್ಸ್ಕೊಡ್ತಾವ್ರೆ. ಇಲ್ಲಾಂದ್ರೆ
ನಮ್ಮ ದಿವ ಮತ್ತು ಖುಷಿ ಎಷ್ಟು ಒಂದು ಒಳ್ಳೆ ಹುಡುಗರು ಅಂದರೆ ಗೊತ್ತಾ ಗೈಸ್, ನಮ್ಮ ನವಿ ಎಷ್ಟು ಲಕ್ಕಿ ಲಕ್ಕಿ ಗರ್ಲ್ ಅಂದರೆ ನಿಜವಾಗ್ಲೂ ನನಗೇನೆ ನಮ್ಮ ನವಿಗೆ ಹೆಲ್ಪ್ ಮಾಡ್ಕೊಡೋಕೆ ಇಷ್ಟ ಆಗಲ್ಲ.
ಪುಣ್ಯ ಮಾಡಿದ್ದೀನಿ ಬಿಡಪ್ಪ, ಏಳೇಳು ಜನ್ಮ ಪುಣ್ಯ ಮಾಡಿದ್ದೀನಿ ಇಂಥ ಮಕ್ಳನ್ನ ಪಡೆಯಕ್ಕೆ.
ಈ ಯಾವ್ದಾರ ಕಾಳು ಬಿಡಿಸೋದು, ಅವರೆಕಾಯಿ ಬಿಡಿಸೋದು, ಬಟಾಣಿ ಬಿಡಿಸೋದು, ಇಂಥವೆಲ್ಲ ಬಿಡಿಸ್ಕೊಡ್ತಾರೆ ಅವ್ರ ಅಮ್ಮಂಗೆ.
ಅವ್ರ ಕೈ
ಇವಳು ಎಷ್ಟು ಬಿಡಿಸ್ತಾಳೋ ಅಷ್ಟೇ ಇವರಿಬ್ಬರು ಸೇರಿಸಿ ಬಿಡಿಸ್ತಾರೆ ಗೈಸ್. ಅವತ್ತು ಬಟಾಣಿನ ಬಿಡಿಸ್ತವ್ರೆ ಬಿಡಿಸ್ತಾರೆ, ಇವ್ರ ಅಮ್ಮನೇ ಬಿಡ್ಸೋಕ್ಕಾಯ್ತಿಲ್ಲ. ಇವನಂತೂ ಬಾಯಲ್ಲಿ ಬಾಯಲ್ಲಿ ಕಿತ್ ಕಿತ್ ಬಿಡಿಸ್ತಾ ಇದ್ದಾನೆ ಇವನು.
ಅಲ್ಲ.
ಈ ಕಂದಮ್ಮ ಇದಂತೂ ಚೆನ್ನಾಗಿ ಬಿಡಿಸ್ತೈತಿ ಇದು. ಇವಾಗ ನೋಡಿ, ಇವಾಗ ಬೆಳ್ಳುಳ್ಳಿ ಸಿಪ್ಪೆ ಫುಲ್ಲು ಮೇಲ್ಗಡೆ ಒಂಚೂರು ಸಿಪ್ಪೆ ಇರ್ಬಾರ್ದು, ಹಂಗೆ ಬಿಡಿಸ್ತೈತಿ. ಇವಾಗ ಬರ್ಲಿಲ್ವಾ ಬಾಯಲ್ಲೇ ಕಿತ್ತು ಬಿಡಿಸತ್ತೆ ಇವಾಗ.
ನೋಡು ಸ್ವಲ್ಪ ನೋವು ಬರ್ದೇ ಇಲ್ಲ.
ಯಾಕೆ ಬತ್ತೇ ಇಲ್ಲ? ಉಗ್ರು ಉಗ್ರು ಬೇರೆ ಇಲ್ಲ. ನೋಡಿ ನೋಡಿ, ಇವಾಗ ಬಾಯಿ ಹತ್ರಕ್ಕೆ ಹೋಯ್ತೈತೆ. ಬಾಯಲ್ಲಿ ಕೇಳು ಮಗನೇ, ತುಂಬಾ ಒಳ್ಳೇದು ಬಾಯಲ್ಲಿ ಕೇಳು.
ನೋಡ್ತಾ ಇದೀವಲ್ಲ ನಾವು,
ಇಲ್ವಾ? ನಾಚಿಕೆ ಆಗೋಯ್ತು, ನಾಚಿಕೆ ಆಗೋಯ್ತು ಗೈಸ್.
ನೋಡ್ತಾ ಇದೀವಲ್ಲ ಅದಕ್ಕೆ.
ಇದಕ್ಕೂ ನಾಚಿಕೆ ಆಗುತ್ತೆ ಇನ್ನೇನೀಗ. ಸೊ ಬೇಗ ಬೇಗ ಬಿಡಿಸಿ, ಬೇಗ ಬೇಗ ಅಡುಗೆ ಮಾಡಿ, ಬೇಗ ಬೇಗ
ಬನ್ನಿ ಹೆಚ್ಚ್ಕೊಡಿ
ಹೆಚ್ಚಿಬಿಟ್ಟು ನೆನೆ ಹಾಕಿದ್ರೆ ಗೈಸ್ ಮಣ್ಣು ಒಂದು ಚೂರು ಇರಲ್ಲ. ಚೆನ್ನಾಗಿ ನೆಂದು ತೊಳೆದು ಇದನ್ನ ಹಾಕ್ಬೇಕು. ಇಲ್ಲಾಂದರೆ ಪ್ರತಿಯೊಂದು ಅಡುಗೆಯಲ್ಲೂ ಮಣ್ಣು ಸಿಗ್ತಾನೆ ಇರುತ್ತೆ.
ಗೈಸ್. ಫಸ್ಟ್ ಇದ್ರ ಮೇಲೆ ಇರೋದೆಲ್ಲ ಎರಿತಿದ್ದೆ ನಾನು.
ನಾನೇ ಎರಿಸ್ತಿಲ್ಲ ಗೈಸ್.
ಇವರು ಬೇಡ ಹಂಗೆ ಹಾಕು ಟೇಸ್ಟ್ ಇರುತ್ತೆ ಅಂತ ಅಂದ್ರು.
ಹೌದು,
ಅದಕ್ಕೆ ನಾನು
ಬಟ್ ಕ್ಲೀನಾಗಿ ತೊಳಿಬೇಕು. ಅವು ನಮ್ಮ ನವಿ ತೊಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ಚೆನ್ನಾಗಿ ಎರೆಯರು.
ತುಂಬಾ ಮಣ್ಣಿದ್ರೆ ಎರೀತಿದ್ದೆ, ಸ್ವಲ್ಪ ಮಣ್ಣಿದ್ರೆ ನೀನ್ ಹೇಳಿ ಬಿಡು, ನಾನು ಅದನ್ನ ಫುಲ್ಲು ತೆಗ್ದಾಕ್ಬಿಡ್ತಿದ್ದೆ.
ಸರಿ, ಇವಾಗ ಈಗ ಸೈಡಿಗೆ ತಗೊಳ್ಳಿ. ಇವಾಗ ಇದು ಮಣ್ಣು ಆರುತ್ತೆ ಇದ್ರದ್ದು.
ನಾನು ತಡೀರಿ, ಇಟ್ಕೋತೀನಿ.
ಈ ತಟ್ಟೆಗೆ ಹಾಕೊಳ್ಳಿ.
ತೊಟ್ಟೆಗೆ ಹಾಕೊಳ್ಳಲ್ಲ, ತಡೀರಿ, ರುಬ್ಬಕ್ಕೆ ಹಾಕೊಡ್ತೀನಿ ಎಲ್ಲ.
ರುಬ್ಬಕ್ಕೆ ಹಾಕೋತೀರಾ? ತೊಳೆಯಲ್ವ ಅದನ್ನ?
ಇದನ್ನೇ ಯಾರು ತೊಳಿತಾರೆ?
ಸಾಕು ಕೊಟ್ರು, ಬಿಡಿಸಿ ಸಾಕು ಕೊಟ್ರು.
ಬೇಗ ಬಿಡ್ಸ್ಕೊತೀನಿ ಕೊಟ್ರೆ ರುಬ್ಬಕ್ಕೆ ಹಾಕೊಡ್ತೀನಿ, ಟೈಮ್ ಆಗುತ್ತೆ.
ಇದನ್ನ ನೋಡ್ತಾ ಇದ್ರೆ ಚಿಕನ್ ನೆನಪಾಗ್ತೈತಿ. ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಪುದೀನ ತಗೊಂಬರಲ್ಲ?
ತಗೋರಾಗ ಹೋಗಿ.
ಸರಿ, 10 ಗಂಟೆ ಆಗಿದೆ ಗೈಸ್, ತಗೊಂಬರ್ಬೇಕಂತ. ಡುಮ್ಮಿ ನನ್ನ ಕಣ್ಣಿಗೆ ಇವಳು ಡುಮ್ಮಿ ಥರನೇ ಕಾಣಿಸ್ತಾಳೆ ಗೈಸ್. ನೀವೇ ಸ್ಲಿಮ್ ಸ್ಲಿಮ್ ಅಂತೀರಾ, ಮೋಸ್ಟ್ಲಿ ಮೊಬೈಲಲ್ಲಿ ಸಣ್ಣ ಕಾಣ್ಬೋದೇನೋ.
ನನ್ಗೂ ಅಷ್ಟೇ ಗೈಸ್, ನಾನು ದಪ್ಪಗಿದ್ದೀನಿ ಅಂತಾನೆ ಅನ್ಸೋದು ನನಗೆ.
ತಿರ್ಗೋ ನೋಡೋಣ ಹೆಂಗೆ ಕಾಣಿಸ್ತಾ. ಹೆವಿ ದಪ್ಪ ಇದ್ದಾಳೆ ಗೈಸ್.
ಅಂದ್ರೆ ನಂಗೆ ತುಂಬಾ ಹೊಟ್ಟೆನೇ ಐತಿ ಗೈಸ್, ಅದಕ್ಕೆ ಬೆಲ್ಟ್ ಹಾಕೊಂಡಾಗ ಇನ್ನೂ ದಪ್ಪ ಕಾಣ್ತೀನಿ.
ಬೆಲ್ಟ್ ಹಾಕೊಂಡಿದ್ದೀಗ. ಬನ್ನಿ ಗೈಸ್, ಶುಂಠಿ ಅಂತ ಹೆಚ್ಚು ಕೊಡೋಣ ಪಾಪ,
ಪಾಪು ಕೂಡ ನೀನುವೆ ಹೋಗ್ಲಿ ಪಾಪನ ಹೊಡ್ದಾಕ್ಬಿಡ್ತೀನಿ.
ಹೋಗ್ಲಿ ಪಾಪ. ಏ ಹೋಗಲ್ಲಿ ಬೇಕಾದ್ರೆ ಹೆಚ್ಕಳೆ, ಅವೆಲ್ಲ ಇಲ್ಲ, ಕಾಲು ಹಿಡ್ಕೊ.
ಆಯ್ತಪ್ಪ, ಸಾರಿ.
ಹಾಂ, ನೀವು ಬೈದ್ರೆ ಬರಲ್ಲ ಗುರು.
ಇವಾಗ ಬರ್ತೀಯ ಬರಲ್ವಾ? ನಂದು ಐತೆ, ಊಟ ಹಾಕೊಡಲ್ಲ ನಾನು.
ಹ್ಞೂ ಬೇಡ ಹೋಗು.
ಆಯ್ತಾ? ಇದೆ ಮಾತಾ?
ಹ್ಞೂ, ನನ್ನ ಮಗ ಕೊಡ್ತಾನೆ.
ಆಯ್ತು
ನೋಡಿ ಗೈಸ್, ನನಗೆ ಚಾಲೆಂಜ್ ಮಾಡ್ತಾ ಇದ್ದಾಳೆ.
ಆಯ್ತು, ಹಾಕೊಳ್ತೀನಿ.
ಅವಳು ಊಟ ಕೊಟ್ಟಿಲ್ಲ ಅಂದ್ರೆ ನಾನು ಎಷ್ಟು ಹಿಂಸೆ ಕೊಡ್ತೀನಿ ಕೇಳಿ ಗೈಸ್.
ಸಾಕು ಸಾಕು, ಜೀವನನೇ ಸಾಕು ಕಣಪ್ಪ.
ಅಷ್ಟು ಹಿಂಸೆ ಕೊಟ್ಟಾಕೊಡ್ತೀನಿ. ಒಂದೊಂದ್ಸಲ ಹಿಂಗೆ ಯಾವಾಗಲಾರು ಊಟ ಮಾಡೋ ಟೈಮಲ್ಲಿ ಏನಾರು ಹಿಂಗೆ ಮುನ್ಸ್ಕೊಂಡಿರ್ತಾಳೆ ಗೈಸ್, ಹೋಗಿ ಹೆವಿ ಹಿಂಸೆ ಕೊಟ್ಬಿಟ್ಟು
ಬಾ ಮುಂದೆ. ಇಲ್ಲ ಗೈಸ್, ನಾನು ಊಟ ಹಾಕೊಟ್ಟೆ ಹಾಕೊಡ್ತೀನಿ, ನಂಗೆ ಆಗದೋದಾಗ ಹಾಕೊಂತೀನಿ ಅಂತ ಹೇಳ್ತೀನಿ. ಊಟ ಜಗಳ ಆಡೋಕ್ಕೆಲ್ಲ ಊಟ ವಿಚಾರದಲ್ಲಿ ನಾನು ಯಾವತ್ತೂ ಹಾಕೊಡ್ಲಲ್ಲ.
ಒಂದೊಂದ್ಸಲ ಮಾಡ್ತಾಳೆ ಗೈಸ್ ಮಧ್ಯಾಹ್ನ ಟೈಮ್.
ಅಂದ್ರೆ ತುಂಬಾ ಕೋಪ ಬರ್ಸಿರ್ತಾರಲ್ಲ ಅವಾಗ ಗೈಸ್, ನಾವು ತುಂಬಾ ಜಗಳ ಆಡ್ತೀವಿ, ಅಷ್ಟೇ ಖುಷಿಯಾಗಿರ್ತೀವಿ.
ಅಂಥ ಟೈಮಲ್ಲಿ ಹಂಗೆ ಆಡ್ತಾ ಇರ್ತಾಳಲ್ಲ, ಹೋಗ್ಬಿಟ್ಟು ಹಿಂಸೆ ಕೊಟ್ಬಿಟ್ರೆ
ವಸ್ತಿ ಚಕ್ರಗಳೇ ಕೊಡೋದಿಲ್ಲ ಗೈಸ್, ಇವ್ರಿಗೆ ಚಕ್ರಗಳೇ ಕೊಡೋದ್ ಬರಲ್ಲ. ಹಿಂಗ್ ಹಾಕೊಂಡ್ ಗಿಂಡದು ಹಿಂಗೆ ನಂಗೆ ನೋವಾಗ್ತಾ ಇರತ್ತೆ.
ಅದನ್ನೇ ಮಕ್ಕಳು ಕೇಳಿ ಕೇಳಿ ಇಸ್ಕೊತಾರೆ.
ಮಕ್ಳಿಗೂ ನೋವಾಗುತ್ತೆ. ನಾನು ಅಳ್ತಾ ಇರ್ತಾರೆ, ಆಮೇಲೆ ಬೇಕು ಬೇಕು ಅಂತ ಅವ್ರ ಅಪ್ಪನ ಬೇಕು ಹೋಗಿ ನೆಗಿತಾರೆ, ಅದೇ ತರ ಬೇಕು ಅಂತ ಅಂದ್ಬಿಟ್ಟು ಹಿಂಸೆ ಕೊಳ್ಳಿ.
ಹಾಂ, ಹಿಂಸೆ ಕೊಡ್ಲಿ ಅಂತ. ಖುಷಿ ಹಿಂಸೆ ಬೇಕಾ ಇಲ್ವಾ? ದಿವ ನಿಂಗೆ ಹಿಂಸೆ ಬೇಕಾ?
ಬಿಡು, ಅವ್ನು ಮಾತಾಡ್ತಿಲ್ಲ, ಅವ್ನು ಆಟ ಆಡ್ತವನು.
ನಮ್ಮ ದಿವಾ ಮತ್ತು ಖುಷಿ ಮಾತಾಡಿಲ್ಲ ಅಂದರೆ ವ್ಲಾಗೇ ಕಂಪ್ಲೀಟ್ ಆಗಲ್ಲ.
ಹೋಗ ಕೂತ್ಕೊಳ್ಳಿ, ಅಪ್ಪ ಮಾತ್ ಕೇಳ್ತಾ ಇರುತ್ತೆ, ನೀನ್ ಮಾತಾಡ್ತಾ ಇರು.
ಬನ್ನಿ ದಿವಿತವ್ರೆ,
ರೀ ABCD ಹೇಳ್ಸಿ, ಅವ್ನು ಹೇಳಿದ್ ಕೇಳ್ತಿಲ್ಲ.
ಬನ್ನಿ ಬನ್ನಿ ಬನ್ನಿ. ಹಾಂ ಬನ್ನಿ. ABC. ಹಾಂ ಹೇಳಿದ ಮತ್ತೆ ಕೇಳಿದ್ರೆ ABCD ಹೇಳ್ಸಲ್ಲ, ಇಲ್ಲಾಂದರೆ ABCD ಹೇಳಿಸ್ತೀನಿ. ಕೇಳ್ತೀಯ ಹೇಳಿದ ಮತ್ತೆ? ಹ್ಞೂ ಕುಚ್ಚು ಮೇಲೆ. ಹಂಗಾರೆ ABCD ಹೇಳು.
ನಾ ಇವತ್ತು ಹೆಂಗ್ ಹೆಂಗೋ ಇದ್ದೀನಿ ಹಂಗೆ.
ಎಸ್.
ನೋಡಿ ಗಾಯಸ್, ನಮ್ಮ ಮನೆಯವರು ಹೆಚ್ಚ್ಕೊಡ್ತಾ ಇದ್ದಾರೆ. ಯಾಕ್ರಿ ಸ್ಲೋಗಿ ಹೆಚ್ಚುತ್ತಾ ಇದ್ದೀರಾ?
ಭಯ.
ಹೌದಾ? ನಾನು ಈ ಥರ ಹೆಚ್ಚಕ್ಕೆ ಹೋದ್ರೆ ಫ್ರೆಂಡ್ಸ್ ಕೈಯ ಕುಯ್ಕೊಂಡಿರ್ತೀನಿ ತಾನೇ.
ಹ್ಞೂ ಅದಕ್ಕೆಲ್ಲ ಟೆಕ್ನಿಕ್ ಐತೆ.
ಅದೇನು ಕುಯ್ತೀಯ ನೀನು? ನಾನು ಕೈಯೆಲ್ಲ ಕುಯ್ಕೊಂಡಿರ್ತೀನಿ.
ನೋಡಿ ಗೈಸ್, ಊಟ ಎಲ್ಲ ಆದ್ಮೇಲೆ ನಮ್ಮ ಖುಷಿ ಮತ್ತೆ ದಿವ ಹೆಂಗೆ ಕಿತ್ತಾಡ್ತಾ ಇದ್ದಾರೆ. ಯಪ್ಪಾ ಈ ಮಕ್ಕಳು ನಮ್ಗೆ ಬೇಡಪ್ಪ. ಯಾರಿಗಾರು ಕೊಡ್ತೀವಿ ಗೈಸ್. ಯಾರು ಬೇಕು ನೋಡಿ, ಖುಷಿ ಬೇಕಾ ದಿವ ಬೇಕಾ? ಕಮೆಂಟ್ ಹಾಕಿ.
ಎಲ್ಲರೂ ಬೇಕು ಬೇಕಾಯ್ತ ಅಂತಾರೆ ಆಮೇಲೆ.
ಯಾರು ಬೇಕು ಕಮೆಂಟ್ ಹಾಕಿ, ದಿವನ ಖುಷಿನ. ರಾತ್ರಿ 10:30 ಆದಮೇಲೆ ಯಾವುದು ಗೈಸ್?
10:30 ಅಲ್ಲ, 11 ಗಂಟೆ.
10:30 ಆದ್ಮೇಲೆ ತಾನೇ ಬರೋದು ಇದು.
ಗೊತ್ತಿಲ್ಲ.
ಯಾವ್ದು ಪ್ರೋಗ್ರಾಮ್ ಇದು? ಮಜಾಟಾಕಿ ಅದು ಬರ್ತಾ ಇದೆ ಗೈಸ್.
ಮಜಾ ಟಾಕೀಸ್ ತಡ್ರಿ.
ನಮ್ಗೆ ಹೀಟ್ ಆಗಿದೆ ಅಂತ ಲೆಮನ್ ಜ್ಯೂಸ್ ಮಾಡ್ಕೊಟ್ಟಿದ್ರು ಗೈಸ್. ಕೊಡು ಕೊಡು ಅಂತ ಬಂದಿದ್ದೇವೆ ಇಬ್ರು. ಕೊಡಲ್ಲ ಆದರೆ.
ಯಾವಾಗಾರ ಬನ್ನಿ, ಯಾವಾಗಾರ ಹೋಗಿ ಇದು ಮಾಡಿ ವಿಡಿಯೋ ಎಂಡ್ ಮಾಡ್ಬಿಟ್ಟು ಬನ್ನಿ.
ನೋಡಿ guys, next time morning video continue ಮಾಡ್ತಿದ್ದು. ನಿನ್ನೆ ಎಂಡ್ ಮಾಡಲಿಲ್ಲ, ಬೆಳಗ್ಗೆ ನಿಮ್ಗೆ ತೋರಿಸ್ಬೇಕು ಅಂತಲೇ ಎಂಡ್ ಮಾಡಲಿಲ್ಲ. ನಾವು ಎದ್ದಿದ್ದೀವಿ 6 ಗಂಟೆಗೆ. ನಮ್ಮ ಜೊತೆಗೆ ಈ ನನ್ನ ಮಗನೂ ಎದ್ದಿದ್ದಾನೆ ನೋಡಿ. ನಮ್ಮ ಗಾನು ಬೇಬಿ ಏನು ಮಾಡ್ತಾ ಇದೆ? ಅಮ್ಮ ಇಲ್ಲೇ ಆಯ್ತಾ? ಎಲ್ಲಿ? ನಮ್ಮ ಜೊತೆಗೆ ಎದ್ಬಿಟ್ಟು ಇನ್ನೂ ಬೆಳಕೆ ಆಗಿಲ್ಲ.
ಅಲ್ಲೇ ಚಂದ್ರನ ಅಥವಾ ಸೂರ್ಯನ? ಚಂದ್ರನ.
ಚಂದ್ರ ಸೂರ್ಯ ಈ ಕಡೆ ಹುಟ್ಟುತ್ತಾನೆ,
ಅದೇ ಕಲರ್ ಬರ್ತೀನಿ.
ಮುಳುಗ್ತೈತ ಚಂದ್ರ ಇವಾಗ. ಏನಮ್ಮ
ಚಂದ್ರನ್ ತರ ಅಲ್ಲ, ಸೂರ್ಯನ್ ತರ ಕಲರ್ ಬಂದ್ಬಿಡೋದಲ್ಲ.
ಯಾವ್ದಾರ ಮಕ್ಕಳಿದ್ರೆ ಇವನ್ ಥರ ಇರಬೇಕು.
ಎಲ್ಲಿಬ್ರನ
ಎಲ್ಲರ ಜೊತೆ ಚಳಿ ಆಯ್ತೈತಲ್ಲ, ಇಲ್ಲಿ ಹೊರ್ಗಡೆ ಚಳಿ ಆಯ್ತೈತೆ ಗೈಸ್. ಅದಕ್ಕೆ ಅಮ್ಮ ಬೋ ಬೋ.
ಹಿಂಸೆ ಕೊಡ್ತೀಯ ನಿಧಾನ ಲೈಟ್ ಹಾಕೊಂಡು ಹೊರಗಡೆ ಹೋಗಂತ ಬರ್ತಾರೆ. ಬೆಳಗ್ಗೆನೆ ಹಿಂಗೆ ಯಾಕೆ ಹಾಕೊಂಡಿದ್ದೀನಿ.
ನಮ್ಮನೆ ಕರೆಂಟ್ ಅವ್ರು ಯಾಕೆ ಕೇಳ್ತಾರೆ ಅಲ್ಲ ಮಗನೇ? ನಮ್ದು ಇನ್ನೊಂದು ಕಂದಮ್ಮ ನಿದ್ದೆ ಹೊಡಿತಾ ಐತಿ.
ಅವನಷ್ಟು ಪುಣ್ಯವಂತ ಯಾರಿಲ್ಲ ಗೈಸ್. ಇದು ಪುಣ್ಯವಂತನೆಯ.
ಮಲ್ಕ. ಹಾಂ, ಅವ್ರಮ್ಮ ಬೇಕಂತ. ಅಮ್ಮ ಅಮ್ಮ
ನನ್ಗೆ ಫಸ್ಟ್ ಎದ್ಬಿಟ್ಟು ಹೇಳ್ತವನೆ ಗೈಸ್. ನಾನು ನಮ್ಮ ಮನೆಯವ್ರನ್ನ ಎದುರಿಸ್ತಿದ್ದೀನಿ, ನೀವು ಹೋಗ್ರಿ ಎದ್ದೇಳ್ರಿ ಅಂತ. ಇವ್ರು ನನ್ನ ಎದುರಿಸ್ತವ್ರೆ.
ನಿಮಗೆ ತೋರಿಸ್ಬೇಕು ಅಂತಲೇ ವಿಡಿಯೋ ಎಂಡ್ ಮಾಡಿರಲಿಲ್ಲ ಗೈಸ್. ಇವನು ನಮ್ಮ ಜೊತೆನೇ ಎದ್ಬಿಟ್ಟು ನನ್ನ ಖುಷಿ ಖುಷಿ ನೋಡಿ, ಖುಷಿ ಅಂತ ಹೆಸರಿಟ್ಟಿರೋದಕ್ಕೂ ಖುಷಿ ಖುಷಿಯಾಗಿರೋದಕ್ಕೂ ಚೆನ್ನಾಗೈತೆ
ಕುಷ್ಕ ನಮಗೆ ಕುಷ್ಕ ಅನ್ಸ್ತಾನೆ.
ನೋಡಿ, ಎಲ್ಲ ಗೊತ್ತಾಗುತ್ತೆ.
ಹಿಂಸೆ ಕೊಡ್ಕೊಂಡು ಹೋಗ್ಲ ಹೊರಗಡೆಗೆ ನಾನು ಹೋಯ್ತೀನಿ ಗೈಸ್.
ಬಾ ನೀನು ಬಾ ಆಚೆ ಕಡೆ.
ಬೆಳಗ್ಗೆ ಹೊತ್ತು ಹಿಂಗೇನೆ ಗೈಸ್, ಒಂದು ವಾಶ್ರೂಮ್ಗೆ ಹೋಗಕ್ ಬಿಡಲ್ಲ. ನೆನ್ನೆ ಅಂತೂ ಯಪ್ಪ ಹುಸಿ ಆಟ ಮಾಡ್ತಲ್ಲ, ವಾಶ್ರೂಮ್ಗೆ ಹೋದ್ರು ಅಳ.
ಖುಷಿ ಬಾ, ನೀನು ಬಾ ಆಚೆ ಕಡೆಗೆ ಹೋಗೋಣ ನೋಡಿ ಬಾ. ಚಳಿನಾ ಚಳಿನಾ?
ಹ್ಞೂ ಅನ್ನೋ
ಆಯ್ತು, ಎಲ್ಲೇ ಬೇಡ ಹೋಗೋದು.
ಕೊಟ್ರಿ ಬಿಸ್ತೀರಾ
ಬಿಸಿ ನೀರು ಬೇಕಂತೆ ನೋಡಿ ಗೈಸ್. ಅವ್ರ ಅಮ್ಮಂಗೆ ಕೆಲಸ ಮಾಡ್ಕೊಳಕ್ಕೆ ಕೊಡಲ್ಲ ಬೆಳಗ್ಗೆ ಎದ್ದ ತಕ್ಷಣ. ಯಾಕೆ ನನಗೆ ಕುಡಿತಿದ್ಯಾ? ವಿಡಿಯೋ ಮಾಡಿ ಕಂಪ್ಲೇಂಟ್ ಹೇಳ್ತಾ ಇದ್ದೇನೆ ಅಂತ ನೋಡಿ ಗೈಸ್. ಹೋಗು, ನಿನ್ನ ಬಗ್ಗೆ ಎಲ್ಲರಿಗೂ ಕಂಪ್ಲೇಂಟ್ ಹೇಳ್ತೀನಿ. ತುಟಿ ಹೆಂಗೆ ಹೊಡೆದಿದ್ದಿ ನಮ್ಮ ಖುಷಿ ಬೇಬಿ. ಈ ಚಳಿಗೆ ಎದ್ರೆ ತುಟಿ ಹೊಡಿದಲ್ಲ ಇನ್ನೇನಾಗುತ್ತೆ? ಮಕನೂ ಹೊಡಿತತೆ, ಕೈ ಹೊಡಿತತೆ.
ವ್ಯಾಸ್ಲಿನೆಲ್ಲ ಹಾಕಿದ್ರೆ
ಈ ಚಳಿಲಿ ಅಂದರೆ ಯಾನ್ ಹಾಕಿದ್ರೂ ತಡೆಯಲ್ಲ ಇದು. ಯಾಕಪ್ಪ ಎದ್ದೇಳ್ಬೇಕು? ನೆಮ್ಮದಿಯಾಗಿ ಬೆಚ್ಚಗೆ ಮಲ್ಕೋಬೇಕು. ಎದ್ದು ಬಾ, ಈಚೆ ಕಡೆ ಬತ್ತಲ್ಲ, ಅಮ್ಮ ಬಾ ಅಮ್ಮ ಬಾ ಅಂತವನೆ, ಚಳಿ ಅಂತವ. ನಮ್ಮ ನವಿಯರ್ ಎದ್ದು ಬಾಗ್ಲೊರ್ಸಿ ರಂಗೋಲಿ ಬಿಡ್ತಾ ಇದ್ದಾರೆ. ಅವ್ರ ಮಗ ಬಂದ್ಬಿಟ್ಟು ಕಾಲಲ್ಲಿ ಹಿಂಗೆ ಅಳ್ಸಾಕ್ತಾನೆ ಅಷ್ಟೇ. ನೋಡಿ ಗೈಸ್, ನಮ್ಮ ನವಿಯವರು ಬೆಳಗ್ಗೆನೆ ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ. ಪೀಸ್ಲಲ್ಲಿ ಹೂವು ಬಿಟ್ಟು ಮಿಂಚುತ್ತಾ ಇದೆ. ಸೊ ಇವತ್ತಿನ ವೀಡಿಯೋಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್. ನಿಮಗೆ ವಿಡಿಯೋ ಇಷ್ಟ
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಗೈಸ್.
ಬಾಯ್ ಬಾಯ್.
ಬಾಯ್ ಬಾಯ್.
ಸೂರ್ಯ ಹೊಡ್ತಾ ಇದ್ದಾರೆ, ಕೆಂಪು ಆಗಿದೆ ನೋಡಿ ಆ ಸೈಡ್, ಈ ಸೈಡು ಕೆಂಪಾಗಿದೆ ಚಂದ್ರ ಮುಳುಗ್ತಾ ಇರೋದ್ರಿಂದ.